ನನ್ನ ತಂಗಿ ಈಗ ವಿಧವೆಯಾಗಿದ್ದಾಳೆ. ನಮ್ಮ ಮನೆಯಲ್ಲಿ ಹಬ್ಬವಿತ್ತು. ಹಾಗಾಗಿ ನಾನು ಸ್ವಲ್ಪ ಸ್ವೀಟ್ಸ್ ಹಣ್ಣು ತೆಗೆದುಕೊಂಡು ತಂಗಿ ಮನೆಗೆ ಹೋದಾಗ ಅವಳ ಅತ್ತೆ ಮತ್ತು ನಾದಿನಿ ಅವಳಿಗೆ ದೊಣ್ಣೆಯಿಂದ ಹೊಡೆಯುತ್ತಿದ್ದರು. ಈ ದೃಶ್ಯವನ್ನು ನೋಡಿ ನಾನು ಬೆಚ್ಚಿ ಬಿದ್ದೆ. ನನ್ನ ತಂಗಿ ಒದೆ ತಾಳಲಾರದೆ ಜೋರಾಗಿ ಅಳುತ್ತಿದ್ದಳು. ಆದರೂ ಅವರಿಬ್ಬರು ಬಿಡದೆ ಹೊಡೆಯುತ್ತಿದ್ದರು. ಅವಳ ಮೈಮೇಲಿನ ಬಟ್ಟೆಯನ್ನು ಎಳೆದಾಡುತ್ತಾ ಹರಿದು ಹಾಕಿದ್ದರು. ಅವರ ಅತ್ತೆ ಅವಳ ಜುಟ್ಟು ಹಿಡಿದು ಮನೆಯಿಂದ ಹೊರಕ್ಕೆ ಹಾಕಿದರು. ನನ್ನನ್ನು ನೋಡಿ ಅವರ ಅತ್ತೆ ಹೇಳಿದರು, ಈ ನಿನ್ನ ಕೆಟ್ಟ ನಡತೆಯ ತಂಗಿಯನ್ನು ಇಲ್ಲಿಂದ ನೀನು ಕರೆದುಕೊಂಡು ಹೋಗು ಎಂದು. ಇನ್ನು ಮುಂದೆ ಇವಳಿಗೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂದು ಹೇಳಿದರು. ನಾನು ನನ್ನ ತಂಗಿಯ ಪರಿಸ್ಥಿತಿಯನ್ನು ನೋಡಿ ಅವಳ ಕಣ್ಣು ಒರೆಸುತ್ತಾ ತಬ್ಬಿಕೊಂಡು ಸಮಾಧಾನ ಮಾಡಿದೆ. ನಂತರ ಅವಳನ್ನು ನಮ್ಮ ಮನೆಗೆ ಕರೆದುಕೊಂಡು ಬಂದೆ. ಒಂದು ದಿನ ನನ್ನ ಹೆಂಡತಿ ಅವಳ ತಾಯಿ ಮನೆಗೆ ಹೋಗಿದ್ದಳು ಮತ್ತು ನಾನು ರೂಮಿನಲ್ಲಿದ್ದೆ. ನನ್ನ ತಂಗಿ ಹಾಲ್ನಲ್ಲಿ ಸಿಂಗಲ್ ಕಾಟ್ ಮೇಲೆ ಮಲಗಿದ್ದಳು. ಅವಳು ಜೋರಾಗಿ ಮಳೆ ಬರುತ್ತಿತ್ತು. ನಾನು ನನ್ನ ತಂಗಿಯನ್ನು ರೂಮ್ನಲ್ಲಿ ಮಲಗಲು ಹೇಳಿ ನಾನು ಹಾಲ್ನಲ್ಲಿ ಮಲಗಿದೆ. ಆದರೆ ಸ್ವಲ್ಪ ಸಮಯದ ನಂತರ ನನ್ನ ತಂಗಿಯ ಮಂಚ ಅಲುಗಾಡುತ್ತಿರುವ ಹಾಗೆ ಅನಿಸಿತು. ಅವಳ ಜೊತೆಗೆ ಯಾರೋ ಇರುವ ಹಾಗೆ ಅನಿಸಿತು. ನಾನು ಮೊಬೈಲ್ನ ಲೈಟ್ ಆನ್ ಮಾಡಿದ ತಕ್ಷಣ ಎದುರಿಗೆ ನನ್ನ ತಂಗಿ ನಿಂತಿದ್ದಳು. ಅವಳನ್ನು ನೋಡಿ ನನ್ನ ಹೃದಯ ಹೊಡೆದು ಹೋಯಿತು. ಏಕೆಂದರೆ ನನ್ನ ಹೆಸರು ಯೋಗೇಶ್. ನನ್ನ ಅಪ್ಪ ಅಮ್ಮ ತೀರಿಕೊಂಡು ತುಂಬ ವರ್ಷಗಳಾಗಿದ್ದವು. ನನಗೆ ಒಬ್ಬಳು ತಂಗಿ ಇದ್ದಾಳೆ. ಅವಳ ಹೆಸರು ರತ್ನ. ನಾನು ಅವಳ ಮದುವೆಯನ್ನು ಕೂಡ ಮಾಡಿಸಿದ್ದೆ. ನನಗೆ ಮದುವೆಯಾಗಿ ಈಗ ಒಂದು ಮಗು ಕೂಡ ಇದೆ. ನನ್ನ ಮನೆಯಲ್ಲಿ ನನ್ನ ಹೆಂಡತಿಯೇ ಯಜಮಾನಿಯಾಗಿದ್ದಾಳೆ ಮತ್ತು ನಾನು ಅವಳು ಹೇಳಿದಂತೆ ಕೇಳುತ್ತಿದ್ದೆ. ಕೆಲವೊಮ್ಮೆ ನನ್ನ ಹೆಂಡತಿಯಿಂದ ನನಗೆ ಉಸಿರು ಕಟ್ಟಿದಂತಾಗುತ್ತಿತ್ತು. ನಾನು ಅವಳೊಂದಿಗೆ ಸಂತೋಷವಾಗಿರುತ್ತಿರಲಿಲ್ಲ. ಅವಳು ಎಲ್ಲದರಲ್ಲೂ ತುಂಬ ಚುರುಕಾಗಿದ್ದಳು. ನಾನು ಹೇಳಿದ ಒಂದೇ ಒಂದು ಮಾತನ್ನು ಸಹ ಅವಳು ಕೇಳುತ್ತಿರಲಿಲ್ಲ. ನಾನೇ ಅವಳ ಮಾತುಗಳನ್ನು ಕೇಳಬೇಕಿತ್ತು. ನಾನು ಅವಳ ಮಾತು ಕೇಳದಿದ್ದರೆ ಅವಳು ನನ್ನ ಜೊತೆ ಯಾವಾಗಲೂ ಜಗಳವಾಡುತ್ತಿದ್ದಳು, ಇಲ್ಲವೇ ಮನೆ ಬಿಟ್ಟು ಹೋಗುತ್ತಿದ್ದಳು. ಆಗ ನನ್ನ ಮಗ ತಾಯಿಯನ್ನು ನೆನೆದು ಅಳುತ್ತಿದ್ದ. ಅದಕ್ಕೆ ನಾನೀಗ ಅಸಹಾಯಕನಾಗಿದ್ದೇನೆ. ಒಬ್ಬಳೇ ಆದ ನನ್ನ ಮುದ್ದು ತಂಗಿಗೆ ಒಂದು ಒಳ್ಳೆಯ ಮನೆಗೆ ಮದುವೆ ಮಾಡಿಕೊಟ್ಟಿದ್ದೆ ಮತ್ತು ಅವಳು ತನ್ನ ಮನೆಯಲ್ಲಿ ತುಂಬ ಸಂತೋಷವಾಗಿದ್ದಳು. ಆಗಾಗ ಗಂಡನ ಜೊತೆ ನಮ್ಮ ಮನೆಗೆ ಬರುತ್ತಿದ್ದಳು. ಅವಳಿಗೆ ಮಕ್ಕಳಿಲ್ಲ ಎಂಬುದಷ್ಟೇ ಕೊರತೆಯಾಗಿತ್ತು. ನನ್ನ ತಂಗಿಯ ಮೇಲೆ ದೇವರ ಕೃಪೆ ಇರಲಿ, ಅವಳಿಗೆ ಒಂದು ಮಗುವಾಗಲಿ ಎಂದು ನಾನು ಯಾವಾಗಲೂ ದೇವರಲ್ಲಿ ಹರಕೆಯನ್ನು ಕಟ್ಟಿಕೊಳ್ಳುತ್ತಿದ್ದೆ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಒಂದು ದಿನ ನನ್ನ ತಂಗಿಯ ಗಂಡ ಅವನು ಕೆಲಸ ಮಾಡುತ್ತಿದ್ದ ಫ್ಯಾಕ್ಟರಿಯಲ್ಲಿ ಕರೆಂಟ್ ಶಾಕ್ ಹೊಡೆದು ತೀರಿಕೊಂಡ. ಅಂದು ಅವಳ ಗೋಳು ನೋಡತೀರದಾಗಿತ್ತು. ಈಗ ನನ್ನ ತಂಗಿ ವಿಧವೆಯಾಗಿದ್ದಾಳೆ. ನನ್ನ ತಂಗಿಯ ಜೀವನದಲ್ಲಿ ಒಂದು ದೊಡ್ಡ ಪ್ರಳಯವೇ ಬಂದಿತ್ತು. ಗಂಡನ ಮರಣದ ನಂತರ ಅವಳು ತನ್ನ ಅತ್ತೆ ಮನೆಯಲ್ಲಿ ಇದ್ದಳು. ನನ್ನ ಹೆಂಡತಿ ನನ್ನನ್ನು ನನ್ನ ತಂಗಿಯ ಮನೆಗೆ ಹೋಗಲು ಬಿಡುತ್ತಿರಲಿಲ್ಲ. ಸ್ವತಃ ಅವಳು ಕೂಡ ಹೋಗುತ್ತಿರಲಿಲ್ಲ. ಆದರೆ ನಾನು ಆಗಾಗ ನನ್ನ ಸಹೋದರಿಯನ್ನು ಭೇಟಿಯಾಗಲು ಇವಳಿಗೆ ಗೊತ್ತಿಲ್ಲದ ಹಾಗೆ ಹೋಗಿ ಬರುತ್ತಿದ್ದೆ.
ನಿಮ್ಮ ತಂಗಿಯನ್ನು ಅವರ ಅತ್ತೆ ಮನೆಯಿಂದ ಹೊರಹಾಕಿದರೆ ಅವಳು ನಮ್ಮ ಮನೆಗೆ ಬರುತ್ತಾಳೆ ಎಂದು ನನ್ನ ಹೆಂಡತಿ ಹೇಳುತ್ತಿದ್ದಳು. ಅದಕ್ಕೆ ಸ್ಪಷ್ಟವಾಗಿ ನನ್ನ ಹೆಂಡತಿ ಹೇಳಿದಳು, ನಿಮ್ಮ ತಂಗಿಗೂ ನಮಗೂ ಇನ್ನು ಮುಂದೆ ಯಾವ ಸಂಬಂಧವೂ ಬೇಡ, ಅವಳನ್ನು ಅವಳ ಪಾಡಿಗೆ ಬಿಟ್ಟು ಬಿಡಿ. ಯಾಕಂದರೆ ನಮ್ಮ ಮಗ ಇನ್ನೂ ಚಿಕ್ಕವನು ಮತ್ತು ಬೆಳೆಯುವ ವಯಸ್ಸಿನವನು, ನೀವು ಅವನ ಬಗ್ಗೆ ಗಮನ ಕೊಡಿ ಎಂದು ಹೇಳಿದಳು. ನನ್ನ ಹೆಂಡತಿಯ ಮಾತುಗಳನ್ನು ಕೇಳಿ ನನಗೆ ತುಂಬ ದುಃಖವಾಯಿತು. ನಾನು ನನ್ನ ತಂಗಿಯನ್ನು ಹೇಗೆ ಬಿಡಲಿ? ನಾನು ನನ್ನ ತಂಗಿಯನ್ನು ತುಂಬ ಪ್ರೀತಿಯಿಂದ ಬೆಳೆಸಿದ್ದೆ. ನಾಳೆ ಮನೆಯಲ್ಲಿ ಹಬ್ಬ ಇದೆ, ಹೇಗಾದರೂ ನಾನು ತಂಗಿಯನ್ನು ನೋಡಲು ಹೋಗಬೇಕು ಎಂದು ನಾನು ನನ್ನ ಆಪ್ತ ಸ್ನೇಹಿತರೊಬ್ಬರನ್ನು ಭೇಟಿಯಾಗಲು ಹೋಗುತ್ತಿದ್ದೇನೆ ಎಂದು ನನ್ನ ಹೆಂಡತಿಗೆ ಹೇಳಿದೆ. ಆದರೆ ನನ್ನ ಹೆಂಡತಿ ತುಂಬ ಕೋಪಗೊಂಡಿದ್ದಳು ಮತ್ತು ನಾನು ಮನೆಯಿಂದ ಹೊರಹೋಗಲು ಪ್ರಾರಂಭಿಸಿದಾಗ ಅವಳು ನನ್ನನ್ನು ತಡೆದು, ನೀವು ನನ್ನ ಹತ್ತಿರ ಸುಳ್ಳನ್ನು ಏಕೆ ಹೇಳುತ್ತಿದ್ದೀರಿ? ನೀವು ಸತ್ಯವನ್ನೇ ಹೇಳಬಹುದಿತ್ತು. ನೀವು ನಿಮ್ಮ ತಂಗಿಯನ್ನು ಭೇಟಿಯಾಗಲು ಹೋಗುತ್ತಿದ್ದೀರಿ ಎಂದು ಸತ್ಯವನ್ನು ಹೇಳಬಹುದು ಎಂದಳು. ಅವಳ ಮಾತಿಗೆ ನಾನು ಏನು ಮರು ಉತ್ತರ ನೀಡಲಿಲ್ಲ. ಹೇಗೂ ಇವಳಿಗೆ ಗೊತ್ತಾಗಿದೆ ಎಂದು ಅಲ್ಲಿಂದ ಹೊರಟೆ. ತಂಗಿಯ ಮನೆಗೆ ಬರೀ ಕೈಯಲ್ಲಿ ಹೋಗುವುದು ಸರಿಯಲ್ಲ ಎಂದು ಸ್ವಲ್ಪ ಸ್ವೀಟ್ಸ್ ಮತ್ತು ಹಣ್ಣುಗಳನ್ನು ತೆಗೆದುಕೊಂಡೆ. ಅವಳ ಅತ್ತೆ ತುಂಬ ಕಟ್ಟುನಿಟ್ಟಾಗಿದ್ದಳು ಮತ್ತು ನನ್ನ ತಂಗಿಯ ಬಡತನದ ಬಗ್ಗೆ ಅವಳನ್ನು ಆಗಾಗ ಮಾತಿನಿಂದ ದೂಷಿಸುತ್ತಿದ್ದಳು. ಈಗಂತೂ ಗಂಡನ ಸಹಾಯವೂ ಅವಳಿಗೆ ಇರಲಿಲ್ಲ. ನನ್ನ ತಂಗಿಯ ಗಂಡ ಇರುವಾಗ ನನ್ನ ತಂಗಿಯ ಪರ ಮಾತನಾಡಿ ತನ್ನ ತಾಯಿಯನ್ನು ಸುಮ್ಮನಾಗಿಸುತ್ತಿದ್ದ. ಹೀಗೆ ಯೋಚನೆ ಮಾಡುತ್ತಾ ನಾನು ನನ್ನ ತಂಗಿಯ ಮನೆಗೆ ತಲುಪಿದೆ. ಆದರೆ ಅಲ್ಲಿ ಹೋದಾಗ ನನಗೆ ದೊಡ್ಡ ಆಶ್ಚರ್ಯವೇ ಕಾದಿತ್ತು. ತಂಗಿಯ ಮನೆಯವರೆಲ್ಲ ಸೇರಿ ತಂಗಿಗೆ ಹೊಡೆಯುತ್ತಿದ್ದ ದೃಶ್ಯ ಕಂಡೆ. ಆಗ ಅವರ ಅತ್ತೆ ನನ್ನನ್ನು ನೋಡಿ ನನ್ನ ಮನಸ್ಸನ್ನು ಕೆಡಿಸಿದರು. ಅವರು ಹೇಳಿದರು, ನಾನು ನಿನ್ನ ತಂಗಿಯನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದೇನೆ. ನನ್ನ ಮಗ ತೀರಿ ಹೋಗಿ ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ. ನಿನ್ನ ತಂಗಿಯನ್ನು ಭೇಟಿಯಾಗಲು ರಾತ್ರಿ ವೇಳೆ ನಿನ್ನ ತಂಗಿಯ ಪ್ರೇಮಿ ರಹಸ್ಯವಾಗಿ ಬರುತ್ತಿದ್ದಾನೆ. ನನ್ನ ಮಗನ ಸಾವಿಗೆ ಇದೇ ಕಾರಣ ಎಂದು ನನಗೆ ಗೊತ್ತಾಗಿದೆ. ಆದ್ದರಿಂದ ನಾನು ಈಗ ಇದನ್ನು ಸಹಿಸುವುದಿಲ್ಲ. ನಾನು ಇವಳಿಗೆ ಮನೆಯಲ್ಲಿ ಜಾಗ ನೀಡಿದೆ. ಈಗ ಇವಳು ವಿಧವೆಯಾಗಿದ್ದಾಳೆ. ಒಬ್ಬ ವಿಧವೆಗೆ ಹೇಗೆ ಇರಬೇಕು ಅದನ್ನು ಬಿಟ್ಟು ಇವಳು ನಮ್ಮ ಗೌರವವನ್ನು ಹಾಳು ಮಾಡಿದ್ದಾಳೆ. ನಮ್ಮ ಮನೆಯಲ್ಲಿ ಚಿಕ್ಕ ಹುಡುಗಿಯರಿದ್ದಾರೆ. ನಿಮ್ಮ ತಂಗಿಯನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದರು. ನನ್ನ ತಂಗಿಯ ಅತ್ತೆಯ ಮಾತನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ಅವಳ ಅತ್ತೆಯ ಮಾತಿಗೆ ಬೆರಗಾಗಿ ನೋಡಿದೆ. ಅವಳ ಅತ್ತೆ ಅವಳ ಮುಖಕ್ಕೆ ಕೆಂಪಾಗುವಷ್ಟು ಹೊಡೆದಿದ್ದಳು. ಬಟ್ಟೆ ಕೂಡ ಹರಿದಿತ್ತು. ನಿಮಗೆ ಏನೋ ತಪ್ಪು ತಿಳುವಳಿಕೆ ಆಗಿದೆ ಎಂದು ನಾನು ಅವರ ಅತ್ತೆಗೆ ತಿಳಿಸಲು ಪ್ರಯತ್ನಿಸಿದೆ. ಆಗ ನನ್ನ ತಂಗಿಯು ಆ ಮಾತುಗಳನ್ನು ಕೇಳಿದ ಮೇಲೆ ಮೌನವಾಗಿ ತಲೆಬಾಗಿ ನಿಂತಿದ್ದಳು ಮತ್ತು ಅವಳು ತನ್ನ ಅತ್ತೆ ಆರೋಪಗಳನ್ನು ನಿರಾಕರಿಸಲಿಲ್ಲ. ನಾನು ನನ್ನ ತಂಗಿಯನ್ನು ಕೇಳಿದೆ, ನಿಮ್ಮ ಅತ್ತೆ ಹೇಳುವುದು ನಿಜವೇ? ಆದರೆ ಅವಳು ಏನನ್ನು ಮಾತನಾಡದೆ ಇನ್ನು ಮೌನವಾಗಿಯೇ ಇದ್ದಳು. ಅವಳ ಈ ಮೌನ ಅಪರಾಧಿ ಎಂದು ಸಾಬೀತುಪಡಿಸುತ್ತಿತ್ತು.
ಆಗ ಅವರ ಅತ್ತೆ, ಅವಳೇನು ಹೇಳುತ್ತಾಳೆ, ಯಾರೋ ಅವಳ ಹಳೆಯ ಪ್ರೇಮಿ ಇರಬೇಕು, ದಿನ ಅವನನ್ನು ಭೇಟಿಯಾಗಿ ಕದ್ದು ಮುಚ್ಚಿ ಚಕ್ಕಂದ ಆಡುತ್ತಿದ್ದಾಳೆ, ಈ ಕೆಟ್ಟ ನಡವಳಿಕೆ ಹೆಂಗಸನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗು ಎಂದರು. ನಾನು ಮರುಮಾತನಾಡದೆ ನನ್ನ ತಂಗಿಯನ್ನು ನಮ್ಮ ಮನೆಗೆ ಕರೆದುಕೊಂಡು ಬಂದೆ. ಮನೆಯಲ್ಲಿ ಕುಳಿತಿದ್ದ ನನ್ನ ಹೆಂಡತಿ ನನ್ನ ಜೊತೆಯಲ್ಲಿದ್ದ ನನ್ನ ತಂಗಿಯನ್ನು ನೋಡಿ ಗಲಾಟೆ ಮಾಡಿದಳು ಮತ್ತು ಹೇಳಿದಳು, ಅವಳು ಮೊದಲು ತನ್ನ ಗಂಡನನ್ನು ತಿಂದಳು, ಈಗ ನೀವು ಅವಳನ್ನು ನಮ್ಮ ಮನೆಗೆ ಕರೆತಂದಿದ್ದೀರಾ. ಅವಳ ಅತ್ತೆ ಅವಳನ್ನು ತನ್ನ ಮನೆಯಲ್ಲಿಟ್ಟುಕೊಳ್ಳಲು ಬಯಸುವುದಿಲ್ಲ, ಏಕೆಂದರೆ ನಿನ್ನ ತಂಗಿಗೆ ಅವಳ ಗಂಡನ ಪಾಲನ್ನು ಕೊಡಬೇಕಾಗುತ್ತದೆ ಹಾಗೂ ಅವರ ಫ್ಯಾಕ್ಟರಿಯ ಕಡೆಯಿಂದ ಬರುವ ದುಡ್ಡು ಅವಳ ಕೈ ಸೇರುತ್ತದೆ ಎಂದು ಇಲ್ಲಿಗೆ ಕಳಿಸಿದ್ದಾರೆ. ನೀವು ಅವಳನ್ನು ಅಲ್ಲೇ ಬಿಟ್ಟು ಬರಬೇಕಾಗಿತ್ತು ಎಂದಳು. ನನ್ನ ಹೆಂಡತಿಗೆ ಅವಳ ಅತ್ತೆ ನನ್ನ ತಂಗಿಯ ಮೇಲೆ ಎಂಥ ಆರೋಪ ಮಾಡಿದ್ದಾಳೆ ಎಂದು ನಾನು ಹೇಗೆ ಹೇಳಲಿ? ನಾನು ನನ್ನ ಹೆಂಡತಿಗೆ ಸ್ವಲ್ಪ ದಿನ ಅವಳು ಇಲ್ಲೇ ಉಳಿಯಲಿ, ನಂತರ ಅವಳಿಗೆ ಎರಡನೇ ಮದುವೆ ವ್ಯವಸ್ಥೆ ಮಾಡುತ್ತೇನೆ ಎಂದು ಹೇಳಿದೆ ಮತ್ತು ಅವಳಿಗೆ ಸುಮ್ಮನಿರಲು ಬೇಡಿಕೊಂಡೆ. ನನ್ನ ತಂಗಿಯ ಮದುವೆಗೂ ಮೊದಲು ನಮ್ಮ ಮನೆಯಲ್ಲಿ ಎರಡು ಕೋಣೆಗಳು ಇದ್ದವು. ನನ್ನ ತಂಗಿಯ ಮದುವೆ ನಂತರ ಅವಳ ಕೋಣೆಯನ್ನು ನಮ್ಮ ಮಗನಿಗೆ ನೀಡಿದ್ದೆವು. ಹಾಗಾಗಿ ನನ್ನ ತಂಗಿ ಬಂದಾಗ ಅವಳಿಗೆ ಜಾಗವಿರಲಿಲ್ಲ. ನಾನು ನನ್ನ ಹೆಂಡತಿಗೆ ಹೇಳಿದೆ, ಮಗನೊಂದಿಗೆ ತಂಗಿಯ ರೂಮನ್ನು ಶೇರ್ ಮಾಡಿಕೊಳ್ಳಲಿ ಎಂದು. ಆದರೆ ನನ್ನ ಮಗ ಅದಕ್ಕೆ ಒಪ್ಪಲಿಲ್ಲ ಮತ್ತು ಹೇಳಿದನು, ಅಪ್ಪ, ಅತ್ತೆಯನ್ನು ನಿಮ್ಮ ಕೋಣೆಯಲ್ಲಿ ಇರಿಸಿಕೊಳ್ಳಿ ಎಂದು. ನಾನು ನನ್ನ ತಂಗಿಯನ್ನು ನನ್ನ ಕೋಣೆಯಲ್ಲಿ ಹೇಗೆ ಇಟ್ಟುಕೊಳ್ಳಲಿ? ಅದಕ್ಕೆ ನನ್ನ ಹೆಂಡತಿ ಹೇಳಿದಳು, ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ತಂಗಿ ಹಾಲ್ನಲ್ಲಿ ಒಂದು ಸಿಂಗಲ್ ಕಾಟ್ ಇದೆ, ಅವಳು ಅಲ್ಲಿ ಮಲಗಿಕೊಳ್ಳುತ್ತಾಳೆ, ನಾನೇ ಅವಳಿಗೆ ಹೇಳುತ್ತೇನೆ ಎಂದು ಹೇಳಿದಳು. ನನ್ನ ಹೆಂಡತಿ ಹೇಳಿದ ಮಾತು ನನಗೆ ಇಷ್ಟವಾಗಲಿಲ್ಲ. ಆದರೆ ನನ್ನ ಮನೆಯನ್ನು ನನ್ನ ಹೆಂಡತಿಯು ಆಳುತ್ತಿದ್ದಳು. ಆದ್ದರಿಂದ ನಾನು ಮೌನವಾಗಿದ್ದೆ. ಆದರೆ ನನ್ನ ತಂಗಿ ತನ್ನ ಮೇಲೆ ಮಾಡಿದ ಆರೋಪವನ್ನು ಯಾಕೆ ವಿರೋಧಿಸಲಿಲ್ಲ ಎಂದು ನನಗೆ ಇನ್ನೂ ಅರ್ಥವಾಗಲಿಲ್ಲ. ನನಗೆ ಪ್ರೇಮಿ ಇಲ್ಲ ಎಂದು ಏಕೆ ಹೇಳಲಿಲ್ಲ? ಆದರೆ ಈ ನನ್ನ ವೇದನೆಯನ್ನು ನಾನು ಹೆಂಡತಿಯ ಮುಂದೆ ತೋರ್ಪಡಿಸಿಕೊಳ್ಳಲಿಲ್ಲ. ಏಕೆಂದರೆ ನನ್ನ ಹೆಂಡತಿಗೆ ಈ ವಿಷಯ ತಿಳಿದರೆ ಹಾಲ್ನಲ್ಲಿಯೂ ನನ್ನ ತಂಗಿಗೆ ಜಾಗ ಕೊಡುವುದಿಲ್ಲ. ನನ್ನ ತಂಗಿ ಮನೆಗೆ ಬಂದು ಕೇವಲ ಒಂದು ದಿನ ಮಾತ್ರ ಕಳೆದಿದೆ. ಅವಳು ಇಲ್ಲಿ ಸ್ವಲ್ಪ ನೆಮ್ಮದಿಯಾಗಿರಲಿ ಎಂದುಕೊಳ್ಳುತ್ತಿದ್ದಾಗ ನನ್ನ ಹೆಂಡತಿ ಮನೆಯ ಕೆಲಸ ಮತ್ತು ಅಡಿಗೆ ಕೆಲಸ, ಮಗನನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಅವಳ ಮೇಲೆ ಹಾಕಿದಳು. ನಾನು ಸಹ ನನ್ನ ಹೆಂಡತಿಯ ಮಾತಿನಂತೆ ಅಡುಗೆ ಮಾಡುವ ಮತ್ತು ಮನೆ ಸ್ವಚ್ಛಗೊಳಿಸುವ ಕೆಲಸವನ್ನು ನನ್ನ ತಂಗಿಗೆ ವಹಿಸಿದೆ. ಇದರಿಂದ ನನ್ನ ಹೆಂಡತಿಯು ನಿರಾತಂಕವಾದಳು ಮತ್ತು ನನ್ನ ತಂಗಿಯು ಮನೆಯಲ್ಲಿ ಕೆಲಸಗಳನ್ನು ಮಾಡಲು ಪ್ರಾರಂಭಿಸಿದಳು. ಏಕೆಂದರೆ ಅವಳಿಗೆ ನನ್ನ ಹೆಂಡತಿಯ ಸ್ವಭಾವ ಗೊತ್ತಿತ್ತು. ನನಗೆ ಇದೆಲ್ಲವೂ ಇಷ್ಟವಿಲ್ಲದಿದ್ದರೂ ನನ್ನ ಹೆಂಡತಿಗೆ ಒಂದು ಮಾತು ಹೇಳುವ ಧೈರ್ಯ ಕೂಡ ನನಗೆ ಇರಲಿಲ್ಲ. ಆದ್ದರಿಂದ ನಾನು ನನ್ನ ತಂಗಿಯನ್ನು ಮನೆ ಕೆಲಸಕ್ಕೆ ನೇಮಿಸಿದೆ. ನಾನು ಕೆಲಸದಿಂದ ಹಿಂತಿರುಗಿದಾಗ ನನ್ನ ಹೆಂಡತಿ ತುಂಬ ವಿಚಿತ್ರವಾದ ಮಾತನ್ನು ಹೇಳಿದಳು. ನಿಮ್ಮ ತಂಗಿಯ ನಡತೆ ನನಗೆ ಇಷ್ಟವಾಗುತ್ತಿಲ್ಲ. ಅವಳ ಗಂಡ ಸತ್ತ ಮೇಲೆ ಅವಳು ಅಲೆಮಾರಿಯಾಗಿದ್ದಾಳೆ. ನನ್ನ ಹೆಂಡತಿ ಬಾಯಿಂದ ಇದನ್ನು ಕೇಳಿ ನಾನು ಕೋಪದಿಂದ ಅವಳನ್ನು ನೋಡಿದೆ. ನೀನು ಏನು ಹೇಳುತ್ತಿದ್ದೀಯಾ? ನನ್ನ ತಂಗಿ ವಿಧವೆ, ಅವಳು ಈಗ ಸಂಕಟದಲ್ಲಿದ್ದಾಳೆ. ಅವಳ ವಿರುದ್ಧ ನೀನು ಈ ರೀತಿಯಾಗಿ ಮಾತನಾಡುತ್ತಿದ್ದೀಯಾ ಎಂದು ರೇಗಿದಾಗ ಆಗ ನನ್ನ ಹೆಂಡತಿ, ನಾವು ಹೇಳುವುದನ್ನು ನೀವು ನಂಬದಿದ್ದರೆ ನಾನು ನನ್ನ ಕಣ್ಣುಗಳಿಂದ ನೋಡಿದ ಎಲ್ಲ ಸತ್ಯವನ್ನು ಹೇಳುತ್ತೇನೆ ಎಂದಳು. ನೀನು ಸುಮ್ಮನೆ ಬಾಯಿಗೆ ಬಂದ ಹಾಗೆಲ್ಲ ಮಾತನಾಡಬೇಡ, ಸುಮ್ಮನೆ ಇದ್ದು ಬಿಡು ಎಂದಾಗ, ನಿಮಗೆ ಸತ್ಯ ಗೊತ್ತಾದ ಮೇಲೆ ನೀವೇ ತಲೆ ಮೇಲೆ ಕೈ ಹೊತ್ತುಕೊಂಡು ಕೂರುತ್ತೀರಿ ಅಂತ ಸಿಟ್ಟಿನಿಂದ ಹೇಳಿದಳು. ನಿಮ್ಮ ತಂಗಿ ಯಾರನ್ನು ಗುಟ್ಟಾಗಿ ಮೀಟ್ ಮಾಡ್ತಾಳೆ, ಅವಳು ಯಾರನ್ನು ಹುಡುಕಿಕೊಂಡು ಹೋಗ್ತಾಳೆ, ನಮ್ಮ ಮರ್ಯಾದೆಯನ್ನು ಅವಳು ತೆಗೆಯುವವಳಿದ್ದಾಳೆ ಎಂದು ನನ್ನ ಹೆಂಡತಿ ಹೇಳಿದಾಗ ನನಗೆ ನನ್ನ ತಂಗಿಯ ಅತ್ತೆ ಹೇಳಿದ ಮಾತು ನೆನಪಾಯಿತು. ಅವರೂ ಕೂಡ ಅದೇ ರೀತಿ ಹೇಳಿದ್ದರು. ನಾನು ಸ್ವಲ್ಪ ಸಮಯ ಮೌನವಾಗಿದ್ದೆ. ನಂತರ ನನ್ನ ಹೆಂಡತಿಗೆ ಹೇಳಿದೆ, ಅವಳ ದುಃಖವನ್ನಾದರೂ ಮರೆಯಲು ಬಿಡು. ಅದಕ್ಕೂ ಮೊದಲು ನಾನು ಅವಳ ಮದುವೆಯನ್ನು ಮಾಡಿಸುವ ಬಗ್ಗೆ ಯೋಚಿಸಲು ಸಹ ಸಾಧ್ಯವಿಲ್ಲ. ನನ್ನ ಮಾತು ಕೇಳಿ ನನ್ನ ಹೆಂಡತಿ ಜೋರಾಗಿ ನಕ್ಕಳು. ಅವಳ ದುಃಖ ನಿಮಗೆ ತಿಳಿಯುತ್ತದೆ, ಆದರೆ ನಿಮ್ಮ ಗೌರವದ ಬಗ್ಗೆ ಅವಳು ಕಾಳಜಿ ವಹಿಸುವುದಿಲ್ಲ. ಅವಳು ನಿಮ್ಮ ಮುಖಕ್ಕೆ ಮಸಿ ಬಳಿದು ಹೋಗುತ್ತಾಳೆ. ಆಗ ನಾವು ಏನೇ ಯೋಚನೆ ಮಾಡಿದ್ದರೂ ಪ್ರಯೋಜನಕ್ಕೆ ಬರುವುದಿಲ್ಲ ಎಂದು ಖಾರವಾಗಿ ಹೇಳುತ್ತಾ ನನ್ನ ಹೆಂಡತಿ ಮಗನನ್ನ ಸ್ಕೂಲಿಗೆ ಬಿಡುವುದಕ್ಕೆ ಹೋದಳು. ನಾನು ಇದೇ ಯೋಚನೆಯಲ್ಲಿ ಕಳೆದು ಹೋಗಿದ್ದೆ. ನನ್ನ ಸಹೋದರಿ ನಿಜವಾಗಿಯೂ ಕೆಟ್ಟವಳೇ? ಅವಳು ಯಾರೊಂದಿಗಾದರೂ ಅನೈತಿಕ ಸಂಬಂಧ ಹೊಂದಿದ್ದಾಳಾ? ಛೇಛೆ, ನಾನು ಅವಳ ಅಣ್ಣ. ನಾನು ಈ ರೀತಿಯಾಗಿ ಯೋಚನೆ ಮಾಡಬಾರದು. ಆದರೆ ಅವಳ ಅತ್ತೆ ಮತ್ತು ನನ್ನ ಹೆಂಡತಿ ಇಬ್ಬರು ಒಂದೇ ರೀತಿ ಹೇಳಲು ಹೇಗೆ ಸಾಧ್ಯ? ಆದರೆ ನಾನು ನನ್ನ ತಂಗಿಯ ಮೇಲೆ ಅವರ ಅತ್ತೆ ಈ ರೀತಿ ಅಪವಾದ ಮಾಡುತ್ತಿದ್ದಾರೆ ಅಂತ ಹೇಳಲಿಲ್ಲ. ಇದರ ಬಗ್ಗೆ ನನ್ನ ತಂಗಿ ಒಬ್ಬಳೇ ಇರುವಾಗ ನಾನು ವಿಷಯವೇನೆಂದು ತಿಳಿದುಕೊಳ್ಳುತ್ತೇನೆ. ಹೀಗೆ ಎರಡು ದಿನಗಳು ಕಳೆದವು. ನನ್ನ ಹೆಂಡತಿ ಇಂದು ಮಾರುಕಟ್ಟೆಗೆ ಹೋಗಿದ್ದಳು. ಜೊತೆಗೆ ಮಗನನ್ನು ಕರೆದುಕೊಂಡು ಹೋಗಿದ್ದಳು. ಮನೆಯಲ್ಲಿ ನಾನು ಮತ್ತು ನನ್ನ ತಂಗಿ ಮಾತ್ರ ಇದ್ದೆವು. ರತ್ನ ನನಗೆ ಟೀ ಮಾಡಿ ತಂದು ಕೊಟ್ಟಳು. ಆಗ ನಾನು ಅವಳನ್ನು ನನ್ನ ಪಕ್ಕದಲ್ಲಿ ಕುಳಿತುಕೊಳ್ಳಲು ಹೇಳಿದೆ. ಮತ್ತು ಆ ದಿನ ನಿಮ್ಮ ಅತ್ತೆಗೆ ಏನಾಯಿತು? ನಿಮ್ಮ ಅತ್ತೆ ಏನು ಹೇಳುತ್ತಿದ್ದರು? ನಿನ್ನ ಮೇಲೆ ಅಷ್ಟು ದೊಡ್ಡ ಆರೋಪವನ್ನು ಹೊರಿಸುವಂತಹ ಕೆಲಸ ನೀನು ಏನು ಮಾಡಿದೆ? ನನ್ನ ಮಾತು ಕೇಳಿ ಅವಳು ಆಗಲೂ ಸಹ ತಲೆಬಾಗಿ ಮೌನವಾಗಿ ಕುಳಿತಿದ್ದಳು. ಅವಳು ಒಂದೇ ಒಂದು ಮಾತನ್ನು ಆಡಲಿಲ್ಲ. ಆಗ ನಾನು ಅವಳಿಗೆ ಹೇಳಿದೆ, ನಿನ್ನ ಮೌನದಿಂದ ನನಗೆ ಏನೂ ಅರ್ಥವಾಗುತ್ತಿಲ್ಲ, ಏನಾಯಿತು ಎಂದು ನೀನು ನನ್ನ ಬಳಿ ಹೇಳು ಎಂದಾಗ ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು ಮತ್ತು ಅವಳು ಅಲ್ಲಿಂದ ಎದ್ದು ಹೋದಳು. ಅವಳು ನನಗೆ ಪೂರ್ತಿ ಸತ್ಯವನ್ನು ಹೇಳಿದ್ದರೆ ನಾನು ನನ್ನ ಹೆಂಡತಿಯನ್ನು ಎದುರಿಸುತ್ತಿದ್ದೆ. ಆದರೆ ಅವಳ ಈ ಮೌನ ಅವಳನ್ನು ಅಪರಾಧಿ ಎಂದು ಸಾಬೀತುಪಡಿಸುತ್ತಿತ್ತು. ನಾನು ಎಷ್ಟು ಕೇಳಿದರೂ ಅವಳು ಏನನ್ನೂ ಹೇಳಲಿಲ್ಲ. ಹೀಗೆ ದಿನಗಳು ಸಾಗತೊಡಗಿದವು. ಒಂದು ರಾತ್ರಿ ನಾನು ನನ್ನ ಕೋಣೆಯಿಂದ ಹೊರಗೆ ಬಂದಾಗ ಹಾಲ್ನ ಬೆಡ್ ಮೇಲೆ ರತ್ನ ಇರಲಿಲ್ಲ. ನಾನು ಆ ಕಡೆ ಈ ಕಡೆ ನೋಡಿದೆ, ಆದರೆ ಅವಳು ಎಲ್ಲಿಯೂ ಕಾಣಿಸಲಿಲ್ಲ. ಸ್ವಲ್ಪ ಸಮಯದ ನಂತರ ರತ್ನ ಟೆರೆಸ್ನ ಮೆಟ್ಟಿಲುಗಳಿಂದ ಕೆಳಗೆ ಇಳಿದು ಬರುತ್ತಿದ್ದಳು. ನಾನು ಅವಳನ್ನು ಆಶ್ಚರ್ಯದಿಂದ ಕೇಳಿದೆ, ನೀನು ಇಷ್ಟು ಕತ್ತಲೆಯಲ್ಲಿ ಟೆರೆಸ್ ಮೇಲೆ ಏನು ಮಾಡುತ್ತಿದ್ದೆ? ನನ್ನ ಮಾತನ್ನು ಕೇಳಿದ ರತ್ನ ತುಂಬ ಭಯಗೊಂಡಳು. ಅವಳು ಜೋರಾಗಿ ಉಸಿರು ತೆಗೆದುಕೊಂಡು ಹೇಳಿದಳು, ನಾನು ಟೆರೆಸ್ಗೆ ಹೋಗಿದ್ದೆ. ಅವಳು ಹೇಳಿದ್ದನ್ನು ಕೇಳಿ ನನಗೆ ಅರಗಿಸಿಕೊಳ್ಳಲಾಗಲಿಲ್ಲ. ಹಾಲ್ನಲ್ಲಿ ಮಲಗಿದ್ದವಳು ಟೆರೆಸ್ಗೆ ಇಷ್ಟೊತ್ತಿನಲ್ಲಿ ಹೋಗುವ ಅಗತ್ಯ ಏನಿತ್ತು? ಆಗ ನನ್ನ ಹೆಂಡತಿ ಮತ್ತು ರತ್ನಾಳ ಅತ್ತೆ ಹೇಳಿದ್ದು ನನಗೆ ಸರಿ ಅನಿಸಿತು. ಆದರೆ ಸಮಸ್ಯೆ ಬೇರೆ ಇತ್ತು.
ನನಗೆ ಅದನ್ನು ಸಾಬೀತುಪಡಿಸಲು ಯಾವುದೇ ಪುರಾವೆ ಸಿಗುವವರೆಗೂ ನನ್ನ ತಂಗಿಯ ಮೇಲೆ ಸಂಶಯ ಪಡಲು ಸಾಧ್ಯವಿರಲಿಲ್ಲ. ಕೆಲವು ದಿನಗಳ ನಂತರ ಒಂದು ದಿನ ನನ್ನ ಹೆಂಡತಿಯ ತಾಯಿಯ ಆರೋಗ್ಯ ಹದಗೆಟ್ಟಿತು. ಆಗ ನನ್ನ ಹೆಂಡತಿ, ರೀ, ನಾನು ನನ್ನ ತವರು ಮನೆಗೆ ಹೋಗಿ ಬರ್ತೀನಿ, ನನ್ನ ತಾಯಿಯನ್ನು ನೋಡಿ ಬರಲು ಮಗನಿಗೆ ಎಕ್ಸಾಮ್ ಇದೆ, ಹಾಗಾಗಿ ಅವನನ್ನು ಇಲ್ಲೇ ಬಿಟ್ಟು ಹೋಗುತ್ತೇನೆ, ರತ್ನ ಅವನನ್ನು ನೋಡಿಕೊಳ್ಳುತ್ತಾಳೆ, ನೀವು ಹುಷಾರಾಗಿರಿ ಎಂದು ಹೇಳಿದಳು. ನಾನು ಆಗ ಪರವಾಗಿಲ್ಲ, ನೀನು ಹುಷಾರಾಗಿ ಹೋಗಿ ನಿನ್ನ ಅಮ್ಮನ ಆರೋಗ್ಯ ವಿಚಾರಿಸಿಕೊಂಡು ಬಾ ಎಂದು ಹೇಳಿದೆ. ನಂತರ ನನ್ನ ಹೆಂಡತಿ ತವರಿಗೆ ಹೋದಳು. ಆ ದಿನ ಮಳೆಯ ವಾತಾವರಣವಿತ್ತು. ನನ್ನ ತಂಗಿ ರತ್ನ ಊಟ ಮಾಡಿ ಹೊರಗೆ ಮಲಗಿದ್ದಳು. ನನ್ನ ಹೆಂಡತಿ ಹೋದ ನಂತರ ನಾನು ನನ್ನ ತಂಗಿಗೆ ಹೇಳಿದೆ, ನೀನು ಇಲ್ಲಿ ಮಲಗುವುದು ಬೇಡ, ನಿನ್ನ ಅತ್ತಿಗೆ ಬರುವವರೆಗೂ ನೀನು ನಮ್ಮ ರೂಮಿನಲ್ಲೇ ನೆಮ್ಮದಿಯಾಗಿ ಮಲಗಿಕೋ, ನಾನು ಇಲ್ಲಿ ಮಲಗಿಕೊಳ್ಳುತ್ತೇನೆ ಎಂದು ಹೇಳಿದೆ. ಅದಾಗಲೇ ಮಧ್ಯರಾತ್ರಿಯಾಗಿತ್ತು. ನನ್ನ ತಂಗಿ ಎಚ್ಚರವಾಗಿರುವಂತೆ ಮತ್ತು ಅವಳ ಹಾಸಿಗೆ ಅಲುಗಾಡುತ್ತಿದೆ ಎಂದು ನನಗೆ ಭಾಸವಾಯಿತು. ಆದ್ದರಿಂದ ನಾನು ಬಹುಶಃ ಅವಳು ಇನ್ನೂ ಮಲಗಿಲ್ಲವೇನೋ, ಅವಳಿಗೂ ಸಹ ನನ್ನಂತೆ ನಿದ್ದೆ ಬರಲಿಲ್ಲವೇನೋ ಎಂದುಕೊಂಡು ನಾನು ಸುಮ್ಮನೆ ಮಲಗಿದ್ದೆ. ಸ್ವಲ್ಪ ಹೊತ್ತು ಅವಳು ಮಂಚದ ಮೇಲೆ ಆ ಕಡೆ ಈ ಕಡೆ ಹೊರಳಾಡಿದಂತೆ ಅನಿಸಿತು. ಆದರೆ ಮರುದಿನ ಬೆಳಿಗ್ಗೆ ಎಲ್ಲವೂ ಚೆನ್ನಾಗಿತ್ತು. ನನ್ನ ತಂಗಿಯ ಕಣ್ಣುಗಳು ಸ್ವಲ್ಪ ಕೆಂಪಾಗಿದ್ದವು. ಬಹುಶಃ ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲದ ಕಾರಣ ಹೀಗಾಗಿರಬೇಕು ಎಂದುಕೊಂಡು ನಾನು ಅವಳಿಗೆ ಏನನ್ನೂ ಕೇಳಲಿಲ್ಲ. ಆದರೆ ಇಂದು ಕೂಡ ರಾತ್ರಿ ಅದೇ ರಿಪೀಟ್ ಆಯಿತು. ರತ್ನ ಮಂಚದ ಮೇಲೆ ರಾತ್ರಿ ಇಷ್ಟೊತ್ತಿನವರೆಗೂ ಎಚ್ಚರವಾಗಿ ಇವಳು ಏನು ಮಾಡುತ್ತಿದ್ದಾಳೆ, ಅವಳು ರೂಮ್ನಿಂದ ಏನೋ ಶಬ್ದ ಬರುವಂತಿದೆಯಲ್ಲ ಎಂದು ನಾನು ಮೊಬೈಲ್ ಟಾರ್ಚ್ ಆನ್ ಮಾಡಿ ನೋಡಿದೆ. ನನ್ನ ಎದುರಿಗಿನ ದೃಶ್ಯ ನೋಡಿ ನನಗೆ ತುಂಬ ಭಯವಾಯಿತು. ಕತ್ತಲಲ್ಲಿ ನನ್ನ ತಂಗಿ ಎದ್ದು ಕುಳಿತುಕೊಂಡಿದ್ದಳು ಮತ್ತು ಒಣ ರೊಟ್ಟಿಯನ್ನು ಮುರಿದು ತಿನ್ನುತ್ತಿದ್ದಳು. ನನ್ನ ತಂಗಿ ಇಷ್ಟು ಗಟ್ಟಿಯಾದ ರೊಟ್ಟಿ ತಿನ್ನುತ್ತಿರುವುದನ್ನು ನಾನು ನೋಡುತ್ತಾ ಕುಳಿತೆ. ನಂತರ ನಾನು ಎದ್ದು ಅವಳ ಹಾಸಿಗೆಯ ಪಕ್ಕಕ್ಕೆ ಹೋದೆ ಮತ್ತು ಅವಳು ಹೊದ್ದುಕೊಂಡಿದ್ದ ಬೆಡ್ಶೀಟನ್ನು ಎಳೆದಾಗ ಅವಳು ಕಳ್ಳತನ ಮಾಡಿದಂತೆ ನನ್ನಿಂದ ದೂರ ದೂರ ಹೋಗುತ್ತಿದ್ದಳು. ನಾನು ಆಶ್ಚರ್ಯದಿಂದ ರತ್ನಾಳನ್ನು ಕೇಳಿದೆ, ನೀನು ಏನು ಮಾಡುತ್ತಿದ್ದೀಯಾ? ನಿನಗೆ ಹಸಿದಿದ್ದರೆ ಮತ್ತೆ ಊಟ ಹಾಕಿಕೊಂಡು ಮಾಡಬಹುದಲ್ಲವೇ ಎಂದಾಗ ಅವಳು ಅಳಲು ಪ್ರಾರಂಭಿಸಿದಳು. ಮತ್ತೆ ಹೇಳಿದಳು, ನಾನು ತಂಗಳು ಮಾತ್ರ ತಿನ್ನಬೇಕು, ಫ್ರೆಶ್ ಆಗಿ ಮಾಡಿದ ಯಾವುದೇ ಪದಾರ್ಥವನ್ನು ತಿನ್ನಬಾರದು ಎಂದು ಅತ್ತಿಗೆ ಹೇಳಿದ್ದಾಳೆ. ಆದ್ದರಿಂದ ನಾನು ಉಳಿದಿರುವ ಆಹಾರವನ್ನು ಮಾತ್ರ ತಿನ್ನುತ್ತೇನೆ. ಹಾಗಾಗಿ ರಾತ್ರಿ ಹೊಟ್ಟೆ ಹಸಿಯುತ್ತಿದೆ. ನಾನು ಎಲ್ಲರೂ ತಿಂದು ಮಿಕ್ಕಿರುವ ರೊಟ್ಟಿಯನ್ನು ಬಚ್ಚಿಟ್ಟುಕೊಂಡು ರಾತ್ರಿ ಹೊತ್ತಿನಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ. ರತ್ನಾಳ ಮಾತು ಕೇಳಿ ನನ್ನ ಹೃದಯ ಕಿವುಚಿದಂತಾಯಿತು. ಅಂದರೆ ನಿನಗೆ ನನ್ನ ಹೆಂಡತಿ ಸರಿಯಾಗಿ ಊಟ ನೀಡುತ್ತಿಲ್ಲ ಎಂದು ನನಗೆ ಏಕೆ ಹೇಳಲಿಲ್ಲ ಎಂದು ಕೇಳಿದೆ. ಆಗ ಅವಳು ಹೇಳಿದಳು, ಅಣ್ಣ, ಈ ವಿಷಯವನ್ನು ನಾನು ಯಾರೊಂದಿಗೂ ಹೇಳಿಲ್ಲ. ನನ್ನ ಗಂಡ ಸಾಯುವ ಒಂದು ದಿನದ ಹಿಂದೆ ನನಗೆ ತಿಳಿದಿದ್ದು ನಾನು ಪ್ರೆಗ್ನೆಂಟ್ ಇದ್ದೇನೆ ಎಂದು. ನನ್ನ ಗಂಡ ಹೇಳಿದರು ಈ ವಿಷಯವನ್ನು ನಾನೇ ಎಲ್ಲರಿಗೂ ಹೇಳುತ್ತೇನೆ ಎಂದು. ಅದಕ್ಕಾಗಿ ನಾನು ಯಾರಿಗೂ ಈ ವಿಷಯದ ಬಗ್ಗೆ ಹೇಳಿರಲಿಲ್ಲ. ಆಮೇಲೆ ಅವರ ಸಾವಾಯಿತು. ನನ್ನ ಗಂಡನ ಸಾವಿನ ಆಘಾತದಿಂದ ನಾನು ಪ್ರೆಗ್ನೆಂಟ್ ಇರುವುದನ್ನೇ ಮರೆತು ಹೋಗಿದ್ದೆ. ಸ್ವಲ್ಪ ದಿನಗಳ ನಂತರ ನಾನು ಚೇತರಿಸಿಕೊಂಡಾಗ ನನ್ನ ಅತ್ತೆಯ ವರ್ತನೆ ತುಂಬ ಕೆಟ್ಟದಾಗಿತ್ತು. ನಾನು ಗರ್ಭಿಣಿಯಾಗಿದ್ದೇನೆ ಎಂದು ಹೇಳಲು ಬಯಸಿದರೂ ಹೇಳಲು ಸಾಧ್ಯವಾಗಲಿಲ್ಲ. ನಂತರ ನನ್ನ ಆರೋಗ್ಯವು ಹದಗೆಡಲು ಪ್ರಾರಂಭಿಸಿತು. ನನ್ನ ನಾದಿನಿ ತನ್ನ ಪ್ರಿಯಕರನನ್ನು ಭೇಟಿಯಾಗುವುದು ನನಗೆ ತಿಳಿದಿರಲಿಲ್ಲ. ಮತ್ತು ನಾನು ಒಂದು ದಿನ ನನ್ನ ಅತ್ತೆಯನ್ನು ಭೇಟಿಯಾಗಲು ಟೆರೆಸ್ ಮೇಲೆ ಅತ್ತೆಯ ರೂಮಿಗೆ ಹೋಗಬೇಕೆಂದುಕೊಂಡೆ.
ನಾನು ಟೆರೆಸ್ನ ಮೆಟ್ಟಿಲನ್ನು ಹತ್ತುತ್ತಿರುವಾಗ ನನ್ನ ನಾದಿನಿ ಗೀತಾ ನನ್ನನ್ನು ನೋಡಿ ಹಿಂಬಾಲಿಸಿದಳು. ಆ ದಿನ ಗೀತಾ ತನ್ನ ಪ್ರಿಯಕರನನ್ನು ಭೇಟಿಯಾಗಲು ಕರೆದಿದ್ದಳು. ಗೀತಾ ನನ್ನನ್ನು ನೋಡಿ ಎಲ್ಲೋ ಕತ್ತಲೆಯಲ್ಲಿ ಮರೆಯಾದಳು ಮತ್ತು ಗೀತಾ ನನ್ನನ್ನು ತನ್ನ ಪ್ರೇಮಿಯೊಂದಿಗೆ ನೋಡಿ ನನ್ನ ಜೊತೆ ಕೆಟ್ಟದಾಗಿ ವರ್ತಿಸಲು ಪ್ರಾರಂಭಿಸಿದಳು ಮತ್ತು ನನ್ನನ್ನು ಹೊಡೆಯಲು ಪ್ರಾರಂಭಿಸಿದಳು ಮತ್ತು ಅವಳು ತನ್ನ ಅಪರಾಧವನ್ನು ನನ್ನ ಮೇಲೆ ಹಾಕಿದಳು. ನಾನು ಯಾರಿಗೂ ಏನನ್ನು ಹೇಳಲು ಸಾಧ್ಯವಾಗಲಿಲ್ಲ. ಆಗ ಅವರು ನನ್ನನ್ನು ಮನೆಯಿಂದ ಹೊರಹಾಕಲಾಯಿತು. ನಾನು ಇಲ್ಲಿಗೆ ಬಂದಾಗ ನಿಮಗೂ ಅತ್ತಿಗೆಗೂ ಈ ವಿಷಯ ಹೇಳಬೇಕೆಂದುಕೊಂಡಿದ್ದೆ. ಆದರೆ ಅತ್ತಿಗೆ ನನ್ನ ಭಾರ ಹೊರಲು ತಯಾರಿರಲಿಲ್ಲ. ನನ್ನ ಮನಸ್ಸಿನಲ್ಲಿ ಭಯ ಆವರಿಸಿತ್ತು. ಒಂದು ವೇಳೆ ನಾನು ಗರ್ಭಿಣಿ ಎಂದು ತಿಳಿದಿದ್ದರೆ ಅತ್ತಿಗೆ ನನ್ನ ಗರ್ಭಪಾತ ಮಾಡಿಸುವಂತೆ ಹೇಳುತ್ತಿದ್ದರು. ಮತ್ತೆ ನನಗೆ ಇನ್ನೊಂದು ಮದುವೆಯಾಗು ಎಂದು ಹೇಳಬಹುದು ಎಂದು ನಾನು ಸತ್ಯವನ್ನು ಮರೆಮಾಚಿದೆ. ನನ್ನ ಮಗುವನ್ನು ಕಳೆದುಕೊಳ್ಳಲು ನನಗೆ ಇಷ್ಟವಿರಲಿಲ್ಲ. ನಾನು ನನ್ನ ಗಂಡನನ್ನು ತುಂಬ ಪ್ರೀತಿಸುತ್ತಿದ್ದೇನೆ. ಈ ಮಗು ನನ್ನ ಗಂಡನ ಪ್ರೀತಿಯ ಸಂಕೇತ. ಈಗ ನಾನು ಕೆಲವೊಮ್ಮೆ ತುಂಬ ಹಸಿವಾದಾಗ ಟೆರೆಸ್ಗೆ ಹೋಗುತ್ತೇನೆ ಮತ್ತು ರಹಸ್ಯವಾಗಿ ತಿನ್ನಲು ಪ್ರಯತ್ನಿಸುತ್ತೇನೆ. ಪಕ್ಕದ ಮನೆಯಲ್ಲಿ ನನ್ನ ಸ್ನೇಹಿತೆ ಲಕ್ಷ್ಮಿ ಇದ್ದಾಳೆ. ನಾನು ಗರ್ಭಿಣಿ ಆಗಿರುವ ವಿಷಯ ಅವಳಿಗೆ ಹೇಳಿದ್ದೇನೆ. ಅತ್ತಿಗೆ ನನಗೆ ಯಾವಾಗ ತಿನ್ನಲು ಬಿಡದಿದ್ದಾಗ ಅವಳು ನನಗೆ ಏನನ್ನಾದರೂ ತಿನ್ನಲು ಕೊಡುತ್ತಿದ್ದಳು. ಅತ್ತಿಗೆಗೆ ನಾನು ಯಾರನ್ನು ಗುಟ್ಟಾಗಿ ಭೇಟಿಯಾಗುತ್ತಿದ್ದೇನೆ ಎಂದು ಅನಿಸುತ್ತಿತ್ತು. ಆದರೆ ಲಕ್ಷ್ಮಿ ನನಗೆ ಊಟದ ವ್ಯವಸ್ಥೆಯನ್ನು ಮಾಡುತ್ತಿದ್ದಳು. ಯಾಕಂದರೆ ನಾನು ಈ ಸತ್ಯವನ್ನು ಹೇಳಿದರೆ ನಿನ್ನ ಮನೆ ಹಾಳಾಗುತ್ತದೆ. ನೀನು ನನ್ನಿಂದಾಗಿ ಅತ್ತಿಗೆ ಜೊತೆ ಜಗಳವಾಡುತ್ತಿದ್ದೆ. ಅತ್ತಿಗೆ ತಕ್ಷಣ ಮನೆ ಬಿಟ್ಟು ಹೋಗುತ್ತಿದ್ದಳು. ನನ್ನ ಕಾರಣದಿಂದಾಗಿ ನೀನು ಅತ್ತಿಗೆ ಜೊತೆ ಜಗಳವಾಡುವುದು ನನಗೆ ಇಷ್ಟವಿಲ್ಲ. ನೀನು ಅತ್ತಿಗೆ ಮಗು ತಿಂದುಬಿಟ್ಟ ಉಳಿದ ರೊಟ್ಟಿಯನ್ನು ದಿಂಬಿನ ಕೆಳಗೆ ಇಟ್ಟುಕೊಂಡಿದ್ದೆ. ಆದ್ದರಿಂದ ನಾನು ಅದನ್ನು ರಾತ್ರಿ ಹಸಿವಾದಾಗ ತಿನ್ನುತ್ತಿದ್ದೆ. ಇದನ್ನು ಹೇಳುತ್ತಾ ನನ್ನ ತಂಗಿ ಜೋರಾಗಿ ಅಳತೊಡಗಿದಳು ಮತ್ತು ನಾನು ನನ್ನ ತಂಗಿಯನ್ನು ತಬ್ಬಿಕೊಂಡೆ ಮತ್ತು ನನ್ನನ್ನು ನಾನು ನಿಯಂತ್ರಿಸಿಕೊಂಡೆ. ನನ್ನ ಮನೆಯಲ್ಲಿ ನನ್ನ ತಂಗಿಯ ಮೇಲೆ ಏನು ದೌರ್ಜನ್ಯ ನಡೆಯುತ್ತಿದೆ ಎಂದು ಸಹ ನನಗೆ ತಿಳಿದಿರಲಿಲ್ಲ. ಬಹುಶಃ ಅವಳು ನನಗೆ ಮೊದಲೇ ಹೇಳಬೇಕಾಗಿದ್ದ ಇಷ್ಟು ದೊಡ್ಡ ಸತ್ಯವನ್ನು ನನ್ನಿಂದ ಮುಚ್ಚಿಟ್ಟಿದ್ದಳು. ಆದರೆ ಅವಳು ನನ್ನನ್ನು ಹೇಗೆ ನಂಬುತ್ತಾಳೆ? ನಾನು ಒಳ್ಳೆಯ ಸಹೋದರ ಎಂದು ಯಾವಾಗ ಸಾಬೀತುಪಡಿಸಿದ್ದೇನೆ? ಅವಳು ವಿಧವೆಯಾಗಿದ್ದರೂ ಅವಳ ಅತ್ತೆಯ ದೌರ್ಜನ್ಯದಿಂದ ನಾನು ಅವಳನ್ನು ರಕ್ಷಿಸಿ ಈ ಮನೆಗೆ ಕರೆತಂದಾಗ ನನ್ನ ಮನೆಯಲ್ಲಿ ಅವಳಿಗೆ ಸ್ವಲ್ಪ ಗೌರವ ಸಿಗಲಿಲ್ಲ. ಅವಳು ಏನು ತಿನ್ನುತ್ತಾಳೆ, ಅವಳು ಹೇಗೆ ಬದುಕುತ್ತಾಳೆ, ಅವಳ ಬೇಕು ಬೇಡವನ್ನು ನಾನು ಸಹ ಕೇಳಲಿಲ್ಲ. ಮತ್ತು ಅವಳನ್ನು ನನ್ನ ಮನೆಗೆ ಕರೆತಂದ ನಂತರ ಅವಳ ಪರವಾಗಿ ನಿಲ್ಲಲಿಲ್ಲ. ನನ್ನ ಹೆಂಡತಿಯ ವರ್ತನೆ ಬಗ್ಗೆ ತಿಳಿದಿದ್ದರೂ ನನ್ನ ತಂಗಿ ಹತ್ತಿರ ಪ್ರೀತಿಯಿಂದ ಮಾತನಾಡಲಿಲ್ಲ. ನನ್ನ ಪ್ರತಿಯೊಂದು ತಪ್ಪನ್ನು ಮತ್ತು ನಿರ್ಲಕ್ಷ್ಯತೆಯನ್ನು ನಾನು ಅರಿತುಕೊಂಡೆ. ಈಗ ನಾನು ಅವಳನ್ನು ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದೆ. ರಾತ್ರಿ ಇಡೀ ಅವಳ ಜೊತೆ ಕೂತು ಮಾತಾಡಿ ಸಮಾಧಾನಪಡಿಸಿದೆ. ನನ್ನ ತಂಗಿಗೆ ನನ್ನ ಕೈಯಿಂದಲೇ ಅಡುಗೆ ಮಾಡಿ ಊಟ ಮಾಡಿಸಿದೆ. ನನ್ನ ಹೆಂಡತಿ ಬಂದಾಗ ಅವಳು ನನ್ನೊಂದಿಗೆ ಇರಲು ಬಯಸಿದರೆ ನಾನು ಅವಳೊಂದಿಗೆ ನೇರವಾಗಿ ಮಾತನಾಡುತ್ತೇನೆ. ಇನ್ನು ಮುಂದೆ ಈ ಮನೆಗೆ ನಾನು ಯಜಮಾನನಾಗಿರುತ್ತೇನೆ ಎಂದು ಗಟ್ಟಿಯಾದ ನಿರ್ಧಾರ ಮಾಡಿದೆ. ಅದೇನೆಂದರೆ ಅವಳು ನನ್ನೊಂದಿಗೆ ಬದುಕಬೇಕಾದರೆ ಅವಳು ನನ್ನ ತಂಗಿಗೆ ಗೌರವ ಮತ್ತು ಪ್ರೀತಿಯನ್ನು ನೀಡಬೇಕು. ಇಲ್ಲದಿದ್ದರೆ ಅವಳು ತನ್ನ ತವರು ಮನೆಗೆ ಹಿಂತಿರುಗಬಹುದು ಎಂದು ಮನಸ್ಸಿನಿಂದ ಗಟ್ಟಿ ನಿರ್ಧಾರ ಮಾಡಿಕೊಂಡೆ.
ಮತ್ತು ಒಂದು ವಾರದ ನಂತರ ನನ್ನ ಹೆಂಡತಿ ಬಂದಳು. ನಾನು ಅವಳನ್ನು ನನ್ನ ಮುಂದೆ ಕೂರಿಸಿಕೊಂಡು ನಾನು ನನ್ನ ತಂಗಿಯ ಬಗ್ಗೆ ಹೇಳಿದೆ. ಇದನ್ನು ಕೇಳಿ ಅವಳು ಕೋಪಗೊಂಡಳು ಮತ್ತು ಹೇಳಿದಳು, ನಿಮ್ಮ ತಂಗಿಗೆ ಮೊದಲು ಗರ್ಭಪಾತ ಮಾಡಿಸಿ. ಅವಳ ಮಗುವಿನ ಜವಾಬ್ದಾರಿಯನ್ನು ಯಾರು ತೆಗೆದುಕೊಳ್ಳುತ್ತಾರೆ ಮತ್ತು ಯಾರು ಮಗುವಿನ ತಾಯಿಯನ್ನು ಸುಲಭವಾಗಿ ಮದುವೆಯಾಗುವುದಿಲ್ಲ. ಈ ಮಾತನ್ನು ಕೇಳಿದ ನಾನು ಕೋಪದಿಂದ ನನ್ನ ಹೆಂಡತಿಯತ್ತ ನೋಡಿದೆ. ಮತ್ತೆ ಅವಳಿಗೆ ಹೇಳಿದೆ, ಈಗ ನನಗೆ ಪ್ರಪಂಚದ ಬಗ್ಗೆ ಕಾಳಜಿ ಇಲ್ಲ. ನನಗೆ ನನ್ನ ತಂಗಿಯ ಸಂತೋಷವೇ ಮುಖ್ಯ. ಆದ್ದರಿಂದ ಅವಳ ಜೀವನವನ್ನು ನಿರ್ಧರಿಸುವ ಹಕ್ಕು ನಿನಗೆ ಇಲ್ಲ. ಈ ಮನೆ ನನ್ನದು, ಇದು ನನ್ನ ಹೆತ್ತವರಿಗೆ ಸೇರಿದ್ದು. ಇದರ ಮೇಲೆ ನನ್ನ ತಂಗಿಗೂ ಹಕ್ಕಿದೆ. ನನ್ನ ಈ ಕಟ್ಟುನಿಟ್ಟಿನ ಸ್ವರವನ್ನು ಕೇಳಿ ನನ್ನ ಹೆಂಡತಿ ಸಂಪೂರ್ಣವಾಗಿ ಮೌನವಾದಳು. ನಾನು ಅವಳೊಂದಿಗೆ ಮೊದಲ ಬಾರಿಗೆ ಈ ರೀತಿ ಕಠೋರವಾಗಿ ಮಾತನಾಡಿದ್ದೆ. ರತ್ನ ಮತ್ತು ಅವಳ ಮಗುವಿಗೆ ಯಾವುದೇ ತೊಂದರೆ ಆಗಲು ನಾನು ಬಿಡುವುದಿಲ್ಲ. ನಾನು ಆದಷ್ಟು ಬೇಗ ಮೇಲಿನ ಮಹಡಿಯಲ್ಲಿ ಸ್ವಲ್ಪ ಭಾಗವನ್ನು ತಂಗಿಗೆ ಕೊಡುತ್ತೇನೆ. ಅವಳು ನಿಮ್ಮ ಸೇವಕಿಯಲ್ಲ, ಆದ್ದರಿಂದ ಅವಳು ನಿನ್ನ ಸೇವೆಯನ್ನು ಮಾಡುವುದಿಲ್ಲ. ನೀನು ನಿನ್ನ ಜೀವನವನ್ನು ನಡೆಸು, ಅವಳು ಅವಳ ಜೀವನವನ್ನು ನಡೆಸುತ್ತಾಳೆ ಮತ್ತು ಅವಳಿಗೆ ಒಳ್ಳೆಯ ವರ ಸಿಕ್ಕರೆ ನಾನೇ ಅವಳಿಗೆ ಮದುವೆಯನ್ನು ಮಾಡಿಸುತ್ತೇನೆ. ಹೀಗೆ ಹೇಳುತ್ತಾ ನಾನು ನನ್ನ ಮಾತನ್ನು ಮುಗಿಸಿದೆ. ದೂರದಲ್ಲಿ ನಿಂತಿದ್ದ ನನ್ನ ತಂಗಿಯ ಮುಖದಲ್ಲಿ ನೆಮ್ಮದಿಯ ಭಾವ ಇತ್ತು. ಏಕೆಂದರೆ ನನ್ನ ಹೆಂಡತಿ ಸಂಪೂರ್ಣವಾಗಿ ಮೌನವಾಗಿದ್ದಳು ಮತ್ತು ನನ್ನ ಅಣ್ಣ ನನ್ನ ಕಷ್ಟದ ಪರಿಸ್ಥಿತಿಯಲ್ಲಿ ನನ್ನ ತಂದೆಯಂತೆ ಬೆನ್ನೆಲುಬಾಗಿ ನಿಂತಿದ್ದಾನೆ ಎಂದು. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.